ಹಲೋ.
ಹಲೋ ಬಾಬಾ, ನಾನು ತನು ಮಾತಾಡ್ತಾ ಇರೋದು.
ಹೇಳವ, ಏನ್ ತನು, ಚೆನ್ನಾಗಿದ್ಯಾ?
ಏನು ಚೆನ್ನಾಗಿದ್ದಾನೆ ಬಾಬಾ, ನಿಜವಾಗ್ಲೂ ಇಲ್ಲೇ ಇದ್ಬಿಟ್ರಂತೂ ಸತ್ತೋಗ್ಬಿಡ್ತೀನಿ ನಾನು, ಗ್ಯಾರಂಟಿಯಾಗಿ ಹೇಳ್ತೇವನಿ.
ಸರಿ ಸರಿ, ಇರು ಇರು, ಒಂದು ಐದು ನಿಮಿಷ ಮಾಡ್ತೀನಿ.
ಬಾಬಾ ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೊತೀನಿ ಬಾಬಾ, ಫೋನ್ ಇಡಬೇಡಿ ಬಾಬಾ. ನಿಮ್ದು ಅಮ್ಮ ಯಾಕನ್ ಬಾಬಾ, ನಿಮ್ಮ ಕಾಲು ಕಟ್ಕೊತೀನಿ. ನೀವು ಗಾಡಿ ಸೈಡ್ಗೆ ಹಾಕ್ಬಿಟ್ಟು ನನ್ನ ಜೊತೆ ಒಂದು ಐದು ನಿಮಿಷ ಮಾತಾಡಿ ಬಾಬಾ. ನನ್ನ ಕಷ್ಟ ಅದೇ ಕಣ್ ಬಾಬಾ, ನೀವು ಮಾತಾಡಿ ನಾನು ಸತ್ತೋಗ್ಬಿಡ್ತೀನಿ ಏನಾದ್ರು ಮಾಡ್ಕೊಂಡು. ನನಗೆ ಅಷ್ಟು ಟಾರ್ಚರ್ ಆಗೋದೆ ಕಣ್ ಬಾಬಾ.
ಇರು ಆಯಿತು, ಮಾತಾಡ್ತೀನಿ ಇರು. ಹಲೋ, ಏನಮ್ಮ?
ಬಾಬಾ ನನ್ನ ಸಂಸ್ಬಿಡಿ, ನಿಮಗೆಲ್ಲ ಭಾಳ ಅವಮಾನ ಮಾಡೀನಿ ನಾನು, ನನ್ನ ಸಂಸ್ಬಿಡಿ ಬಾಬಾ. ಬಾಬಾ ನಿಜವಾಗ್ಲೂ ಇರೋಕ್ಕಾಯ್ತಿಲ್ಲ. ಅದೇ ಯಾರು ನಮ್ಮ ಯಜಮಾನ್ ಅಜ್ಜಿ ಅಂತ ರುದ್ರಮ್ಮ ಅನ್ಕೊಂಡು ಏನು ಹೊಸಿ ಟಾರ್ಚರ್ ಕೊಡ್ತಾಯಿಲ್ಲ ಬಾಬಾ. ಹಾಗಲಕಾಯಿ ಜ್ಯೂಸು ಬೇವಿನಕಾಯಿ ಜ್ಯೂಸು ಅಂತ ಕುಡಿಬೇಕು, ನಮ್ಮ ಸಂಪ್ರದಾಯ ನಮ್ಮ ಸಂಪ್ರದಾಯ ಅಂದ್ಕೊಂಡು ಕಿರ್ಬೆಳ್ಳೆ ಮುರಿದು ಕೂದು ಅರ್ಧ ಒಂದು ಸ್ವಲ್ಪ ಕೂದಾಕ್ಬಿಟ್ಟವಳೆ. ಒಸಿ ಹೊಟ್ಟೆ ಉರಿಸ್ತಾ ಇಲ್ಲ. ವಾತಾವರಣ ನೋಡಿದ್ರೆ ಈಗ ಹಾಗಲಕಾಯಿ ಜ್ಯೂಸ್ ಕೊಟ್ಟು ಈಗ ಬೇವಿನಕಾಯಿ ಜ್ಯೂಸ್ ಕುಡಿಬೇಕು ಅಂತ ಕೂತವಳೆ. ನಿಜವಾಗ್ಲೂ ನನಗೆ ಆಯ್ತಿಲ್ಲ ಕಣ್ ಬಾಬಾ. ಈ ಥರನೂ ಯಾರು ತೊಂದರೆ ಕೊಟ್ಟಾರ ಬಾಬಾ? ಬಾ ಅಂತಿರ್ಗಿ ಈ ಥರ ಬಾ ಅಂತಾರೆ ಎಲ್ಲಿ ಯಾವ ದೇಶದ ಮೇಲೆ ಮಾಡೋರು ಹೇಳಿ ನೀವೇ.
ತನು, ಏನೋ ಅವ್ರ ಸಂಪ್ರದಾಯ ಹಂಗೆ ಇದ್ದದೇನೋ, ಯಾರು ಗೊತ್ತು, ಸುಮ್ಮನಿರು.
ಬಾಬಾ ಯಾವ ಸಂಪ್ರದಾಯನೂ ಇಲ್ಲ, ಯಾರು ಬಾಬಾ ಬಾ ಅಂತಿರ್ಗೆಲ್ಲ ನನಗೆ ಊಟ ಅಡುಗೆ ಮಾಡ್ಕೊಡ್ತಾರೆ. ಬೇವಿನಕಾಯಿ ಜ್ಯೂಸು ಹಾಗಲಕಾಯಿ ಜ್ಯೂಸು ಅಂತ ಇದನ್ನೇ ಕೊಟ್ರೆ ಯಾರು ಮಕ್ಳಿಗೆ ಮಕ್ಕಳು ಚೆಂದದವ ಬಾಬಾ, ಹೇಳಿ ನೀವೇ.
ಈಗೇನವ ಮಾಡೋದು, ಎಲ್ಲನೂ ನೀನು ಕರ್ಕೊಂಡು ಹೋಗಿತ್ತಿಲ್ವಾ? ನೀನೇ ತಾನೇ ಇರ್ದಂಗೆ ಹೋಗಿರೋದು. ತಿರ್ಗವ ಹಾಸ್ಪಿಟ್ಲಿಗೆ ಬಂದರೆ ಅತ್ತೆಗೂ ಅವಮಾನ ಮಾಡ್ಕೊಳಿಸ್ತಂತೆ, ಇನ್ನೇನು ಮಾಡೋರು?
ಬಾಬಾ ಹಂಗೆ ಅನ್ಬೇಡಿ ಕಣ್ ಬಾಬಾ, ನನ್ಗೆ ಗೊತ್ತು ಅಮ್ಮನಿಗೆ ಭಾಳ ಹರ್ಟಾಗದೆ ಅಂತ. ಅಮ್ಮಂಗೆ ಫೋನ್ ಮಾಡಿದ್ರೆ ನನ್ಗೆ ಫೋನೇ ಹೋಯ್ತಲ್ಲ, ಬ್ಲ್ಯಾಕ್ ಲಿಸ್ಟ್ ಹಾಕ್ಬಿಟ್ಟದೆ. ಅಮ್ಮ ಬಾಬಾ ನಿಮ್ಮ ಬಿಟ್ರೆ ನನಗೆ ಇನ್ಯಾರೂ ಇಲ್ಲ, ಅಪ್ಪರು ನನ್ ಕೊಟ್ಟು ಮಾತಾಡೋಕ್ಕಿಲ್ಲ. ನಿಮ್ದು ಅಮ್ಮಯ್ಯ ಅಂತ ನಿಮ್ಮ ಕಾಲು ಕಟ್ಕೊತೀನಿ ಬಾಬಾ, ನಿಮ್ಮ ಕೈ ಮುಗಿತೀನಿ ಕಣ್ ಬಾಬಾ.
ಕೊಡಬತ್ತನು, ನಿನಗೂ ನಿಮ್ಮ ಅಕ್ಕಂಗೂ ಆಗ್ಬರಕಿಲ್ಲ. ನಿಮ್ಮ ಅಕ್ಕ ಏನಿಲ್ಲ ತಂಗಿ ಅಂತ ನಿನ್ನ ಮೇಲೆ ಆಸೆ ಇಟ್ಟಾಳೆ, ನಿನಗೆ ನಿಮ್ಮ ಅಕ್ಕನ ಕಂಡ್ರೆ ಹಾಕಿಲ್ಲ. ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ನಿಮ್ಮ ಹೊಡೆದಾಟ ಬಡ್ದಾಟ ನಮ್ಗೆ ನೋಡೋಕೆ ಆಯ್ಕಿಲ್ಲ. ತಪ್ಪು ತಿಳ್ಕೊಬೇಡ, ಮುಡ್ಬಿಡವ ಪೂರ.
ಬಾಬಾ ಹಂಗೆ ಅನ್ಬೇಡಿ ಕಣ್ ಬಾಬಾ, ಹಂಗೆ ಅನ್ಬೇಡಿ, ನಿಮ್ದು ಅಮ್ಮಯ್ಯ ಅಂತೀನಿ, ನಿಮ್ಮ ಕಾಲ್ಗಾರೆ ಬೀಳ್ತೀನಿ ಕಣ್ ಬಾಬಾ, ಹಂಗೆ ಮಾತ್ರ ಅನ್ಬೇಡಿ ನೀವು, ನಿಮ್ದು ಅಮ್ಮಯ್ಯ ಬಾಬಾ. ಬಾಬಾ
ಮಗ, ನನ್ನ ಮಾತಾಡೋಣ, ಸುಮ್ಮನೆ ಇರು ನೀನು, ಮುಡುಗು ಫೋನ. ನೀವು ಅಕ್ಕ ತಂಗಿಯರು ಒಂದಕ್ಕಿಲ್ಲ, ನೀವು ಅವಳು ಅಂದ್ಕೊಂಡ್ರು ನೀನಂತೂ ಒಂದಕ್ಕೆ ಇಲ್ಲ. ಕರ್ಕೊಂಡೋಗ್ಬಿಟ್ಟು ರಗಡೆ ರಾಮಾಯಣ ಮಾಡೋಕ್ಕಾಕಿಲ್ಲ. ಆಮೇಲೆ ಇನ್ನೊಂದು ವಿಷಯ ನಿಮ್ಮ ಮನೆ ವಿಷಯಕ್ಕೆ ನಾನು ತಲೆ ಹಾಕಕ್ಕಾಯ್ಕಿಲ್ಲ ಕಣಮ್ಮ. ಈಗ ನನ್ನ ತಂಗಿಯ ನನ್ನ ಮನೆಗೆ ಬರಂಗಿದ್ದದ್ದು ನೀನು ನಾನು ಕರ್ಕೊಂಡೋಗಿ ಇಸ್ಕೊಳಂಗಿದ್ದದವ ಹೇಳು. ನೋಡು, ನೀವು ಉಂಟು, ನಿಮ್ಮ ಅಕ್ಕ ಉಂಟು, ನಿಮ್ಮ ಅಪ್ಪ ಉಂಟು, ನಿಮ್ಮ ಅಮ್ಮ ಉಂಟು, ಅದಕ್ಕೂ ನಮಗೂ ಮಧ್ಯಕ್ಕೆ ಯಾವುದೇ ಸಂಬಂಧನೂ ಇಲ್ಲ ಕಣಮ್ಮ. ನೀನು ಕರ್ಕೊಂಡೋಗಿತ್ತಿಲ್ಲ ಪಾಪ, ಅವರು ಅಷ್ಟೆಲ್ಲ ಆಸೆ ಮಾಡ್ಕೊಂಡು ಎಲ್ಲ ಇದು ಮಾಡಿದ್ರೆ ನೀನು ಅವ್ರ ಮಾತಿಗೆ ಬಾಯಿಗೆ ಹೆಂಗೆ ಗೊತ್ತು ಹಂಗೆ ಮಾತಾಡ್ಕೊಂಡು ಅವ್ರ ಮನ್ಸಿಗೆ ನೋಯಿಸ್ಕೊಂಡು ಅಷ್ಟೆಲ್ಲ ಇದು ಮಾಡಿದ್ಮೇಲೆ ನಾನು ಯಾಕೆ ತಲೆ ಕೆಡ್ಸ್ಕೋಬೇಕು? ಓಡಾಡ್ಕೊಂಡು ಮದುವೆ ಮಾಡಿಸ್ಕೊ ಮಾಡಿಸ್ತೆ ನಾನು ಯಾಕೆ? ನನ್ನ ಆದನೇ ಜೀವನ ಹಾಳಾಯ್ತದೆ ಅಂದ್ಬಿಡ್ತಾನೆ. ಅದನ್ನ ನೀನು ಉಳಿಸ್ಕೊಂಡ ಉಳಿಸ್ಕೊಂಡ ಹೇಳು, ನಿಮ್ಮ ಅಕ್ಕನ ಮೇಲೆ ಏನು ದ್ವೇಷ ನಿನಗೆ?
ಬಾಬಾ ತಪ್ಪಾಯ್ತು, ಅಕ್ಕನ ಮೇಲೆ ನಾನು ದ್ವೇಷ ಇಲ್ಲ ಕಣ್ ಬಾಬಾ.
ದ್ವೇಷ ಗೀಸ ಎಲ್ಲ ಹೊಂಟೋಗದೆ ನನಗೆ. ಸದ್ಯಕ್ಕೆ ಜೀವ ಬದುಕಿಸ್ಕೊಂಡ್ರೆ ಸಾಕು ನಂಗಾಗದೆ. ಯಾವ ಆಟ ಚಲನೂ ಬೇಡ, ಏನು ಬೇಡ ಕಣ್ ಬಾಬಾ. ನಿಮ್ದು ಅಮ್ಮ ಕಣ್ ಬಾಬಾ, ನಿಮ್ಮ ಕಾಲು ಕಟ್ಕತೀನಿ ಬಾ ಅಂತಾನೆ. ಇವ್ರು ಚೆನ್ನಾಗಿ ಮಾಡಕ್ಕಿಲ್ಲ, ಅಮ್ಮನಾರು ಚೆನ್ನಾಗಿ ನೋಡ್ಕತ್ತದೆ ಬಾಬಾ. ಅಮ್ಮನ್ಗೆ ಹೇಳಿ ಬಾಬಾ, ಕರ್ಕೊಂಡೋಗಿ ಕೇಳಿ ಬಾಬಾ. ನಿಮ್ಮ ಕಾಲು ಕಟ್ಕತೀನಿ ಕಣ್ ಬಾಬಾ. ನಿಮ್ಮ ಅಕ್ಕ ತಂಗಿಯರಾಗಿರು ನೀವು ಬಿಟ್ಬಿಡ್ತೀರ ಬಾಬಾ ಹೇಳಿ. ನಿಮ್ಮ ಅಕ್ಕ ತಂಗಿಯರಾಗಿರು ಹಿಂಗೆ ಇದು ಮಾಡ್ತೀರ ಬಾಬಾ ನೀವು?
ನೋಡವ, ನಾನು ಏನು ಮಾಡಂಗಿಲ್ಲ. ನೀವು ಮಾಡು, ನಿಮ್ಮ ಅಕ್ಕನಿಗೆ ಫೋನ್ ಮಾಡಿ ಮಾತಾಡು.
ಅಕ್ಕನಿಗೆ ಯಾವ ಮಕ್ಕ ಹೊತ್ಕೊಂಡು ಮಾಡೋಣ ಬಾಬಾ? ನಿಮಗೆ ಗೊತ್ತಲ್ಲ ಅಕ್ಕನಿಗೆ ಎಷ್ಟೆಲ್ಲ ಅವಮಾನ ಮಾಡೀನಿ ಅಂತ.
ನೋಡವ, ನಿನ್ನ ಇಷ್ಟ ಬಿಟ್ಟಿದ್ದು, ನಿಮ್ಮ ಮನೆ ಜನಕ್ಕೂ ಇಷ್ಟ ಬಿಟ್ಟಿದ್ದು. ನಾನು ಅದಕ್ಕೆ ತಲೆ ಕೊಡೋಕೆ ಹಾಕಿಲ್ಲ ಕಣವ. ಓ ಪಾಪ, ಅದಕ್ಕೆ ನನಗೆ ಮನೆ ಬರಂದರು. ಓ ಏನು ನೀನು ಮದುವೆ ಮಾಡ್ತೀರಿ ಬಾಬಾ ನೀವು ಅಂದ್ಕೊಂಡು ಏನು ನೀನೇನು ನನಗೆ ಓಸಿಯಾ ಓಸಿ thanks ಹೇಳಿದ್ ನೀನು? ಯಾವ ನಾಯಿ ಅಂತಲೂ ಮಾತಾಡ್ಸ್ನಿಲ್ಲ. ಅವತ್ತು ಎಲ್ಲ ಅವನು ಹುಡುಕಿ ತಡಕಿ ಮದುವೆ ಮಾಡೋದಕ್ಕೆ ಜೀವನ ಹಂಗೋಯ್ತು. ಹೋಲಿ ಬಿಡು, ಏನೋ ನನ್ನ ತಂಗಿಗೆ ಅನ್ಕೊಂಡು, ನನ್ನ ತಂಗಿ ಥರ ಅನ್ಕೊಂಡು ನಾನು ಅಷ್ಟೇ ಇದು ಮಾಡಿದೆ. ನನ್ನ ಹೆಂಡ್ತಿನೂ ಅಷ್ಟೇ ಅಷ್ಟು ಇಷ್ಟಪಡ್ತಾಳೆ ನಿನ್ನ ತಂಗಿ ತಂಗಿ ಅಂತ. ನೀನೇ ಎಲ್ಲರನ್ನೂ ಕಳ್ಕೊಂಡು ಕಳ್ಕೊ ಬಂದೆ. ಈಗ ನೋಡಿದ್ರೆ ಮ್ಯಾಟ್ರ್ ಬತ್ತು ಅಂದ್ಬಿಟ್ಟು ದಮ್ಮಯ್ಯ ಅಂತ ಇದ್ದಿ. ನಾಳೆ ಕೆತ್ತ ಪ್ರಕಾರ ಆಯ್ಕಿಲ್ಲ ಅಂತ ಏನು ಗ್ಯಾರಂಟಿ?
ಇಲ್ಲ ಕಣ್ಬಾವ, ಇಲ್ಲ ಕಣ್ಬಾವ, ದೇವ್ರಣಗೆ ಇಲ್ಲ ಕಣ್ಬಾವ. ಇದೊಂದ್ಸತಿ ಕರ್ಕೊಂಡೋಗಿ ಬಾವ, ನಿಮ್ದು ಅಮ್ಮ ಕಣ್ಬಾವ. ಬಾವ ನಿಜವಾಗ್ಲೂ ಇಲ್ಲಿ ಇದ್ಬಿಟ್ರೆ ನಾನು ಸಾಯಿಸ್ಬಿಡ್ತಾರೆ ಕಣ್ಬಾವ ಎಲ್ಲ ಸೇರ್ಕೊಂಡು. ನಿಜವಾಗ್ಲೂ ಟಾರ್ಚರ್ ಆಯ್ತದೆ ಕಣ್ಬಾವ. ಎರಡು ಮಕ್ಳು ಕಟ್ಕೊಂಡು ವನವಾಸ ಹತ್ತಕ್ಕೆ ಆಯ್ತಾರ ಕಣ್ಬಾವ. ಅಮ್ಮ ಸಂಪ್ರದಾಯ ಸಂಪ್ರದಾಯ ಅನ್ಕೊಂಡು ನನ್ನ ಮೇಲೆ ಏನು ಕೋಪ ತೀರ್ಸ್ಕೊಳಕ್ ಬಂದಿದ್ದಾಳೋ ಕಣೆ ಏನೋ ಕಡೆ ಓಸಿ ಟಾರ್ಚರ್ ಕೊಡ್ತಾರ ಕಣ್ಬಾವ. ನಿಜವಾಗ್ಲೂ ಇರಕ್ಕೆ ಆಯ್ತಾರ ಕಣ್ಬಾವ, ನನಗೆ ಅಷ್ಟು ಮಟ್ಟಿಗೆ ಆಯ್ತದೆ.
ವಾ, ನನಗೆ ಹೊಸಿ ಕೆಲಸದೇ ಎಲ್ಲ ಹೋಯ್ತವನಿ. ಬಿಡು ಬಿಡು ಮಡ್ಗು, ನಾನೇನು ಮಾಡೋಕ್ಕಾಗಿಲ್ಲಕತ್ತೆ. ನಾನು ಮನೆ ಜನಗಳ ನಿಮ್ಮ ಅಪ್ಪನ ಕೇಳಿಯೋ, ನಿಮ್ಮ ಅಕ್ಕನ ಕೇಳಿಯೋ, ಇಲ್ಲ ನಿಮ್ಮ ಅಮ್ಮನ ಕೇಳಿಯೋ, ಯಾರನ್ನ ಕೇಳಿಯೋ, ಯಾರನ್ನ ಇದು ಮಾಡಿಯೋ ನಂಗೆ ಗೊತ್ತಿಲ್ಲ. ಓ ನಾವ್ಯಾಕವ ತಲೆ ಕೊಡೋಕ್ಕದದು ಅಂತ ವಿಷಯಕ್ಕೆಲ್ಲವ ನಾವು ತಲೆ ಕೊಡೋಕ್ಕದ? ಬುಯ್ ನನಗೆ ಆಯ್ಕಿಲ್ಲ. ನನಗೆ ಭಾಳ ಕೆಲಸಗಳವೇ, ಮಡ್ಗು ಫೋನ.
ಬಾವ ನಿಮ್ದು ಅಮ್ಮ ಹೆಂಗೆ ಅನ್ಬೇಡಿ ಕಣ್ಬಾವ, ನಿಮ್ಮ ತಂಗಿನೇ ಈ ಪರಿಸ್ಥಿತಿ ಇದ್ರೆ ನೀವು ಕಾಪಾಡ್ತಿತ್ತಿಲ್ವ ಬಾವ? ಹೇಳಿ ಬಾವ, ನಿಮ್ದು ಅಮ್ಮ ಕಣ್ಬಾವ, ನಿಮ್ಮ ಕಾಲ್ಗಾರೆ ಬೀಳ್ತೀನಿ ಕಣ್ಬಾವ.
ನೋಡ್ತಾನು, ನಾನು ಕೊಟ್ಟು ಎಷ್ಟು ಅದ ಮಾಡ್ಕೊಂಡು ಕೂತ್ಕೊಂಡ್ರು ಏನೂ ಪ್ರಯೋಜನ ಇಲ್ಲ, ಸರಿಯಾ? ಸುಮ್ಮನೆ ನನಗೆ ನಿಜವಾಗ್ಲೂ ಕೋಪ ಹತ್ತಿಸ್ಬೇಡ ನೀನು, ಮಡ್ಗು ಸುಮ್ಮನೆ.
ಅವ ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೊತೀನಿ ಕಣ್ಬಾವ, ನಿಮ್ಮ ಕೈ ಮುಗಿತೀನಿ ಅವ. ನಾನು ಇನ್ನು ಯಾರು ಕೊಟ್ಟು ಜಗಳ ಆಡಕ್ಕಿಲ್ಲ, ಅಕ್ಕನ ಕೊಟ್ಟು ಜಗಳ ಆಡಕ್ಕಿಲ್ಲ, ಅಮ್ಮನ ಕೊಟ್ಟು ಜಗಳ ಆಡಕ್ಕಿಲ್ಲ, ಎಲ್ಲರ ಕೊಟ್ಟು ಚೆನ್ನಾಗಿರ್ತೀನಿ ಕಣ್ಬಾವ. ಇದು ಒಂದ್ಸತಿ ನಾನು ಕರ್ಕೊಂಡೋಗಿ ಬಾವ. ಬಾವ ಎಲ್ಲರಿಗೂ ಒಪ್ಪಿಸ್ಬಿಟ್ಟು ಕರ್ಕೊಂಡೋಗಿ ಬಾವ, ನಿಮ್ದು ಅಮ್ಮ ಕಣ್ಬಾವ.
ನಾನು ಹೇಳ್ತಿಲ್ವ ತನು, ನನ್ನ ಕೈಲಿ ಏನೂ ಇಲ್ಲ. ನಾನು ನಿನಗೋಸ್ಕರ ರಿಸ್ಕ್ ತಗೊಳ್ಳೋಂಥದ್ದು ಇಲ್ಲ ಕಣವ. ಅದು ಯಾವನೇ ಬರಂದರು ನಾನು ಹೆಡ್ತಿ ಕೂಡಲೇ ನೀನು ಸರಿಯಾಗಿ ಮಾತಾಡೋಕ್ಕಿಲ್ಲ ಏನಿಲ್ಲ. ನಿನಗೆ ರಿಸ್ಕ್ ತಗೊಂಡು ನಿನಗೆ ಇದು ಮಾಡ್ಕೊಡ್ಬೇಕು, ಸಹಾಯ ಮಾಡಬೇಕು ಅನ್ನೋದು ಏನಿದ್ದದು ಏನಿದ್ದದು?
ಬಾವ ಇನ್ನು ಎಲ್ಲರ ಕೊಟ್ಟು ಚೆನ್ನಾಗಿರ್ತೀನಿ ಕಣ್ಬಾವ, ಅಕ್ಕನು ಚೆನ್ನಾಗಿ ಮಾತಾಡಿಸ್ತೀನಿ ಕಣ್ಬಾವ. ನಿಮ್ದು ಅಮ್ಮಯ್ಯ ಕಣ್ಬಾವ, ನಿಮ್ಮ ಕಾಲು ಕಟ್ಕೊತೀನಿ
ಎಷ್ಟು ಹೇಳಿದ್ರು ಅಷ್ಟೇ, ಎಷ್ಟು ಕೇಳಿದ್ರು ಅಷ್ಟೇ. ಸುಮ್ಮನೆ ಆಗ್ಲಾರ್ದ ಕೆಲಸ ಸುಮ್ಮನೆ ಮಡ್ಗು ಫೋನೆ.
ಬಾವ. ನಿಮ್ದು ಅಮ್ಮಯ್ಯಂಗೆ ಅನ್ಬೇಡಿ ಕಣ್ಬಾವ, ನಿಮ್ದು ಅಮ್ಮಯ್ಯ ಅಂತೀನಿ, ನಿಮ್ಮ ಕಾಲ್ಗಾರೆ ಬೀಳ್ತೀನಿ, ನಿಮ್ಮ ಕೈ ಮುಗಿತೀನಿ ಕಣ್ಬಾವ, ನಿಮ್ದು ಅಮ್ಮಯ್ಯ ಕಣ್ಬಾವ. ಬಾವ ಬಾವ ಇದು ಒಂದು ಸತಿ ಅವಕಾಶ ಮಾಡಿಕೊಡಿ ಬಾವ, ಇದು ಒಂದು ಸತಿ ನನಗೆ ಅವಕಾಶ ಮಾಡಿಕೊಡಿ, ನಿಮ್ದು ಅಮ್ಮಯ್ಯ ಅಂತೀನಿ ಬಾವ. ಸರಿ ಆಯಿತು, ಅಕ್ಕು ನಂಬರ್ನಾರು ಕೊಡಿ.
ಹಾಂ, ಕೊಡ್ತೀನಿ ಬರ್ಕೋ. ಎರಡು ಎಂಟು ಎರಡು ಒಂಬತ್ತು ಎರಡು ಹತ್ತು ಎರಡು ಇಪ್ಪತ್ತು. ಸರಿಯಾ ಬರ್ಕಂಡ?
ಹ್ಞೂ ಸರಿ ಆಯಿತು ಬಾವ, ಬರ್ಕೊಂಡೆ ಬಿಡಿ.
ನಾನು ನೋಡು, ಒಂದು ಮಾತು ಹೇಳ್ತೀನಿ. ಮನ್ಸೂನ್ಗೆ ಯಾವುದೇ ಕಾರಣಕ್ಕೂ ದುರಹಂಕಾರ ಒಳ್ಳೇದಲ್ಲ, ಒಳ್ಳೇದ್ಕಲ್ಲ ಅಹಂಕಾರ ಬರೋದು, ಸರಿಯಾ?
ಹಾಳು ಮಾಡ್ಬಿಡ್ತದೆ, ಹುಷಾರು. ಹೆಂಗಿರ್ಬೇಕು ಹಂಗಿರೋದ್ ಕಲಿ. ನೀ ಎತ್ತಿಲ್ದೋದ್ಮೇಲೆ ಏನು ಏನು ಮಾಡೋಕ್ಕಾಗಿಲ್ಲ, ತಿಳ್ಕೊ.
ಸಾರಿ ಬಾವ, ಕ್ಷಮಿಸ್ಬಿಡಿ. ನನಗೆ ಈಗ ಯಾವ ದುರಂಕಾರ ಬೇಡ, ಏನು ಬೇಡ. ಸದ್ಯಕ್ಕೆ ಇಚ್ಕ ಅಚ್ಚುಕಟ್ಟಾಗಿ ಅನ್ನ ಸಾರು ಇಟ್ಕೊಟ್ಬಿಟ್ರೆ ಸಾಕು, ಉಣ್ಕೊಂಡು ಹೆಂಗೋ ಆರಾಮಾಗಿರ್ತೀನಿ. ನಿಜವಾಗ್ಲೂ ಇಲ್ಲಿ ಇರೋಕ್ಕಾಯ್ತಿಲ್ಲ. ಚಿತ್ರ ಹಿಂಸೆ ಆಯ್ತದೆ ಅಮ್ಮನಿಂದ ನನಗೆ ಭಾಳ ಟಾರ್ಚರ್ ಆಯ್ತದೆ ನನಗೆ ಕಣ್ಬಾವ, ನಿಜವಾಗ್ಲೂ. ಬಾವ, ನಾನು ಅಕ್ಕನ ಕೊಟ್ಟು ಫೋನಲ್ಲಿ ಮಾಡಿ ಮಾತಾಡ್ತೀನಿ, ನೀವು ಹೇಳಿ ಬಾವ. ನಿಮ್ದು ಅಮ್ಮಯ್ಯ ಅಂತೀನಿ, ನಿಮ್ಮ ಕಾಲು ಕಟ್ಕೊತೀನಿ, ಅಂದ್ರೆ ಸಿಗಾಕೊಂಡವಳೆ ಅವಳು ಅಂತ ಹೇಳಿ ಬಾವ.
ಸರಿ ಸರಿ ಬಿಡು, ಆಯಿತು, ಹೇಳ್ತೀನಿ. ಹ್ಞೂ, ತಲೆ ಕೆಡ್ಸ್ಕೊಬೇಡ. ನೀನು ಮಾಡು ಫೋನ, ನಾನು ಹೇಳ್ತೀನಂತೆ.
ಸರಿ ಬಾವ, ಆಯಿತು.
ಸರಿ ಸರಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.